ಸರ್ವರಿಗೂ ಸ್ವಾಗತ ಸುಸ್ವಾಗತ. ಶ್ರೀ ಗವಿಸಿದ್ದೇಶ್ವರ ಚರಿತ್ರೆಯ ಮುಂದುವರಿದ ಭಾಗವನ್ನು ನೋಡೋಣ. ಹಿಂದೆ ಆ ರುದ್ರಾಣಿ ಮಗಳು ಆ ಗುರುವಿಗಾಗಿ ಪರಿತಪಿಸಿದ್ದನ್ನು ನಾವು ಕೇಳಿದ್ದೀವಿ. ಆದರೂ ಕೂಡ ಅವಳಿಗೆ ಗುರುದರ್ಶನ ದೊರೆಯಲಿಲ್ಲ. ಆದ್ದರಿಂದ ಇನ್ನು ಮೇಲೆ ಪ್ರತಿದಿನವೂ ಇಲ್ಲಿಗೆ ಬಂದು ಗುರುದರ್ಶನಕ್ಕಾಗಿ ಕಾಯುವೆನು. ಆದ ಕಾರಣ ನೀನು ತಂದೆಯ ಹತ್ತಿರ ನನ್ನನ್ನು ದನ ಕಾಯುವ ಕೆಲಸಕ್ಕೆ ಒಪ್ಪಿಸಬೇಕೆಂದು ತಾಯಿಯನ್ನು ಬೇಡಿಕೊಳ್ತಾಳೆ. ಆಗ ರುದ್ರಮ್ಮ ಗೋಸೇವೆ ಮಾಡುತ್ತಾ ಗುರುದರ್ಶನವಾಗುವುದಾದರೆ ಯಾರು ಬೇಡವೆನ್ನುತ್ತಾರೆಂದು ಸಮಾಧಾನವನ್ನು ಮಾಡ್ತಾಳೆ. ಈ ರೀತಿಯಾಗಿ ಮಗಳನ್ನು ಸಂತೈಸಿ ಮನೆಗೆ ಬಂದು ಗಂಡನಿಗೆ ನಡೆದ ಘಟನೆಯನ್ನು ಹೇಳ್ತಾಳೆ. ಆಗ ಲಿಂಗನ ಗೌಡನು ಈಕೆ ಮಹಾಗುರುಭಕ್ತೆ, ಈಕೆ ಮುಂದೆ ತುಂಬ ಸುಖ ಪಡುವಳು ಎಂದು ಹೇಳ್ತಾನೆ. ನಂತರ ಸ್ನಾನವನ್ನು ಮಾಡಿ ತೀರ್ಥ ಪ್ರಸಾದವನ್ನು ತೆಗೆದುಕೊಂಡು ಸಿದ್ದೇಶ್ವರನ ಧ್ಯಾನ ಮಾಡುತ್ತಾ ಮಲಗಿಕೊಳ್ತಾರೆ. ಗಂಗಮ್ಮ ತಂದೆ ತಾಯಿಗಳ ಒಪ್ಪಿಗೆಯಿಂದ ದನ ಕಾಯುವ ಕೆಲಸವನ್ನು ಮಾಡ್ತಾ ಇರ್ತಾಳೆ. ದಿನನಿತ್ಯವೂ ಆ ಕೆಲಸವಾದ ನಂತರ ಗುರುವನ್ನು ಈ ರೀತಿಯಾಗಿ ಪ್ರಾರ್ಥಿಸ್ತಾ ಇದ್ದಾಳೆ. ಭಕ್ತರ ಉದ್ಧಾರಕನಾದ ಗುರುವೇ, ಈ ಮಗಳ ತಪ್ಪನ್ನು ನೀನು ಕ್ಷಮಿಸು. ನನ್ನ ತಾಯಿಯು ವಿಚಾರವಿಲ್ಲದೆ ಆಡಿದ ಮಾತುಗಳನ್ನು ಮನಸ್ಸಿಗೆ ತಂದುಕೊಳ್ಳಬೇಡ. ನಿನ್ನ ಸೇವೆ ಮಾಡುವ ಅವಕಾಶವನ್ನು ಕೊಟ್ಟು ಕರುಣಿಸು ಎಂದು ಪರಿಪರಿಯಾಗಿ ಬೇಡಿಕೊಳ್ತಾ ಇದ್ದಾಳೆ. ಗುರು ಧ್ಯಾನ ಮಾಡುತ್ತಿದ್ದಾಗ ಮನಸ್ಸಿಗೆ ಸಿದ್ದೇಶ್ವರನು ಕಂಡಂತೆ ಎನಿಸಿ ಅತ್ಯಾನಂದದಿಂದ ಕಣ್ಣು ತೆರೆದು ನೋಡಲು ಗುರುವಿನ ದರ್ಶನವಾಗದಿದ್ದಾಗ ಅವಳು ಕಣ್ಣೀರನ್ನು ಸುರಿಸಿ ದುಃಖವನ್ನು ಪಡ್ತಾ ಇರ್ತಾಳೆ. ನನ್ನ ತಾಯಿ ಕೊಟ್ಟ ಕೆನೆ ಮೊಸರು ಅನ್ನದ ಬುತ್ತಿಯನ್ನು ನಿನಗೆ ಕೊಡುವೆ. ಆ ಆಸಿನ ಮರದ ಕೆಳಗೆ ಹಾಸಿಗೆ ಹಾಕಿ ಮಲಗಿಸಿ ನಿನ್ನ ಪಾದಗಳನ್ನು ಹೊತ್ತುವೆ. ಹೀಗೆ ಹಗಲೆಲ್ಲ ಪ್ರಾರ್ಥನೆಯನ್ನ ಮಾಡ್ತಾ ಇರ್ತಾಳೆ. ಗುರುವು ಬಾರದೆ ಇದ್ದಾಗ ಬುತ್ತಿಯನ್ನು ದನದ ಬಾಯಿಗೆ ಕೊಟ್ಟು ನಿತ್ಯವೂ ಹಿಂದಕ್ಕೆ ಬರ್ತಾ ಇರ್ತಾಳೆ. ಮಗಳು ಈ ರೀತಿಯಾಗಿ ಚಿಂತೆಯಲ್ಲಿ ಕೊರಗುವುದನ್ನು ಕಂಡ ತಂದೆ ತಾಯಿಗಳು ಮನೆಯಲ್ಲೇ ಇರುವಂತೆ ಅಪ್ಪಣೆಯನ್ನು ಮಾಡ್ತಾರೆ. ಆದರೆ ಗಂಗಮ್ಮ ನನ್ನನ್ನು ಕಳಿಸಿಕೊಡಿ, ಇಷ್ಟರಲ್ಲಿ ನನಗೆ ಗುರು ದರ್ಶನವಾಗುವುದು ಎಂದು ಬೇಡಿಕೊಂಡಿದ್ದಕ್ಕೆ ಅವರು ಒಪ್ಪಿಗೆಯನ್ನು ನೀಡ್ತಾರೆ. ಒಂದು ದಿನ ಯಥಾಪ್ರಕಾರವಾಗಿ ಅಡವಿಗೆ ಹೋಗಿ ದನಗಳನ್ನು ಮೇಯಿಸಿ ತಾನು ಒಂದು ಹೆಮ್ಮರದ ನೆರಳಿನಲ್ಲಿ ಸನ್ಯಾಸಿನಿಯಂತೆ ಪದ್ಮಾಸನವನ್ನು ಹಾಕಿಕೊಂಡು ಕುಳಿತು ಗುರುಧ್ಯಾನವನ್ನು ಮಾಡ್ತಾ ಇರ್ತಾಳೆ. ಏಕಾಗ್ರ ಚಿತ್ತದಿಂದ ಗುರುಧ್ಯಾನ ಮಾಡಲು ಆ ಮಹಾಮಹಿಮನ ಶುದ್ಧ ಸ್ವರೂಪವು ಗೋಚರವಾದುದರಿಂದ ಕಣ್ಣಿನಿಂದ ಆನಂದ ಬಾಷ್ಪಗಳು ಸುರಿದು ಮೈ ಮರೆತು ಕುಳಿತಿದ್ದಳು. ಅರ್ಧ ತೆರೆದ ಕಣ್ಣುಗಳಿಂದ ಗಂಗೆಯು ಅಲುಗಾಡದೆ ಧ್ಯಾನದಲ್ಲಿ ಮಗ್ನಳಾಗಿದ್ದಳು. ಆಗ ಗವಿಸಿದ್ದೇಶ್ವರನು ತನ್ನ ತಪಸ್ಸಿನ ತೇಜಸ್ಸಿಗೆ ಕರಗಿ ಗವಿಯಿಂದ ಹೊರಬಂದು, ಎಲೆ ಮಗಳೇ, ನನಗೆ ಹಸಿವು ಆಗಿದೆ, ಹೆಜ್ಜೆ ಇಡಲು ಕೂಡ ನನಗೆ ಸಾಧ್ಯವಾಗುತ್ತಿಲ್ಲ, ಅನ್ನವನ್ನು ಕೊಡು ಎಂದು ಕೇಳ್ತಾರೆ. ಈ ಮಾತು ಕಿವಿಗೆ ಬಿದ್ದ ಕೂಡಲೇ ಕಣ್ತೆರೆದು ಪಾದಕ್ಕೆ ಅಡ್ಡ ಬಿದ್ದು, ಹೇ ಗುರುವೇ, ನಿನಗೆ ಇಷ್ಟು ದಿನಕ್ಕೆ ಕರುಣೆ ಬಂತೆ ಎಂದು ಕೇಳ್ತಾಳೆ. ಆಗ ಸಿದ್ದೇಶ್ವರನು ನಗುತ್ತಾ, ತಾಯಿ, ನನಗೆ ಹಸಿವಿನಿಂದ ಮಾತು ಬರದಾಗಿದೆ, ದಯಮಾಡಿ ನನಗೆ ಬುತ್ತಿಯನ್ನು ಕೊಡು ಎಂದು ಕೇಳಿಕೊಳ್ತಾರೆ. ಆಗ ಗಂಗೆಯು ಅಗತ್ಯವಾಗಿ ಊಟವನ್ನು ನೀಡುವೆ, ಆದರೆ ನೀನು ನಿತ್ಯ ನಿಯಮಗಳನ್ನು ಮುಗಿಸಿಕೊಂಡು ಬಾ, ನಾನು ಪೂಜಾ ಸಾಮಗ್ರಿಗಳನ್ನು ತರುತ್ತೇನೆ, ಯಾವುದಕ್ಕೂ ಕೊರತೆ ಇರುವುದಿಲ್ಲ ಎಂದು ಹೇಳಿದಾಗ ಸಿದ್ದೇಶ್ವರನು, ಹಸಿದ ಹೊಟ್ಟೆಯಿಂದ ಲಿಂಗ ಪೂಜೆಯನ್ನು ಹೇಗೆ ಮಾಡಲಿ? ಸ್ನಾನ ಪೂಜೆಗಳನ್ನೊಂದು ಮಾಡಲಾರೆ. ಹಸಿದು ತಿರುಗುವ ತಿರುಕನಿಗೆ ನಿಯಮಗಳೇಕೆ? ದೇಶವನ್ನೆಲ್ಲ ಸುತ್ತಾಡಿದರೂ ಒಂದಗಳು ಅನ್ನ ಕೊಡಲಾರದ ಈ ದೇವರ ಧ್ಯಾನವಾದರೂ ಯಾಕೆ ಬೇಕು? ಅವನ ಹಂಗಾದರೂ ಯಾಕೆ? ಆದ ಕಾರಣ ನೀನು ಅನ್ನ ಕೊಟ್ಟರೆ ನಿನ್ನನ್ನೇ ದೇವರೆಂದು ಭಾವಿಸುತ್ತೇನೆ. ಯಾಕೆಂದರೆ ಅನ್ನದಾನಿಯೇ ದೇವರು. ಆದ ಕಾರಣ ಹಸಿವು ತೀರಿದ ನಂತರ ಬೇಕಾದರೆ ಸ್ನಾನ ಪೂಜೆಗಳನ್ನು ಮಾಡುತ್ತೇನೆ ಅಂತ ಹೇಳ್ತಾರೆ. ಮುಂದಿನ ಸಂಚಿಕೆಯನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಧನ್ಯವಾದಗಳು. ಶುಭವಾಗಲಿ ಸರ್ವರಿಗೂ. ನಿಮ್ಮ ಪ್ರೀತಿಯ ನಾನೇ ಭಾರತ.